ಚಿಕ್ಕೆಜಮಾನ್ರು ಚಿತ್ರದ ರಾಮ ರಾಮ ಹಸಿರು ಗಿಣಿಯ ರಾಮ ಹಾಡು ನಿಮಗಾಗಿ. ರಾಮ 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 ಹಸಿರು ಗಿಣಿಯ ರಾಮ, ರಾಮ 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 ಹಸಿರು ಗಿಣಿಯ ರಾಮ, ಗೂಡಿನಲ್ಲಿ ನೀನು ಬಂದಿ, ಓ ಹಾಡಿನಲ್ಲಿ ನಾನು ಬಂದಿ, ಗೂಡಿನಲ್ಲಿ ನೀನು ಬಂದಿ, ಓ ಹಾಡಿನಲ್ಲಿ ನಾನು ಬಂದಿ. ರಾಮ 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 ಹಸಿರು ಗಿಣಿಯ ರಾಮ, ರಾಮ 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 ಹಸಿರು ಗಿಣಿಯ ರಾಮ, ಗೂಡಿನಲ್ಲಿ ನೀನು ಬಂದಿ, ಓ ಹಾಡಿನಲ್ಲಿ ನಾನು ಬಂದಿ, ಮಾತಿನಲ್ಲಿ ನೀನು ಬಂದಿ, ಓ ಪ್ರೀತಿಯಲ್ಲಿ ನಾನು ಬಂದಿ. ರಾಮ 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 ಹಸಿರು ಗಿಣಿಯ ರಾಮ, ಗೂಡಿನಲ್ಲಿ ನೀನು ಬಂದಿ, ಓ ಹಾಡಿನಲ್ಲಿ ನಾನು ಬಂದಿ. ಮಳೆ ನೀರು ಭೂಮಿಗಿಳಿದಂತೆ ಮನದೊಳಗೆ ಜಾರಿದ, ಗಿಳಿಯೇ ನೀ ಹೇಳು ಅವನಾರು, ಪಿಳ ಪಿಳನೆ ನಗುವ ಕಣ್ಣೊಳಗೆ ಗಿಳಿಶಾಸ್ತ್ರ ಹೇಳಿದ, ಗಿಣಿಯ ಹೋಲೋಳು ಅವಳ್ಯಾರು, ನನಗವನು ಒಲಿವನು ತಿಳಿದಿಲ್ಲ, ಅವನ ವಿನ ಪರರನು ಬಯಸಲ್ಲ, ಅವಳ ಕಡೆ ಸೆಳೆಯುವ ಈ ಎದೆಯ ಬಯಕೆಗಳು ಅವಳಿಗೆ ತಿಳಿಸುವೆಯ, ಸೊಸೆಯಾದರೆ ಅವನ ಮಾಲಿಗೆ ಮಡದಿಯವನೆದೆಗೆ. ರಾಮ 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 ಹಸಿರು ಗಿಣಿಯ ರಾಮ, ಗೂಡಿನಲ್ಲಿ ನೀನು ಬಂದಿ, ಓ ಹಾಡಿನಲ್ಲಿ ನಾನು ಬಂದಿ, ಮಾತಿನಲ್ಲಿ ನೀನು ಬಂದಿ, ಓ ಪ್ರೀತಿಯಲ್ಲಿ ನಾನು ಬಂದಿ. ನನಗೇನವಳು ಹಿಡಿಸಿದಳು ಮಲೆನಾಡ ಚಂದನ, ಗಿಳಿಯ ಮಾತಾಡು ಬಿಳಿ ಹಂಸ, ನಮ್ಮೂರಿನಲ್ಲಿ ಕಡಲೆಲ್ಲ ಕಡಲಂತೆಯೇ ತೊರೆ, ನನಗೆ ತುಂಬಾನೇ ಹಿಡಿಸಿದರು. ಅವಳ ಮನದೊಳಗಡೆ ಏನಿದೆಯೋ, ಅವಳ ಮನ ಯಾರಿಗೆ ಕಾದಿದೆಯೋ, ಅವರ ಎದೆಯೊಳಗಡೆ ಏನಿದೆಯೋ, ಅವರ ಮನೆ ಯಾರಿಗೆ ತೆರೆದಿದೆಯೋ, ಜೊತೆಯಾದರೆ ಅವಳ ಸೊಗಸಿಗೆ ತಾಳಿ ಕೊರಳೊಳಗೆ ರಾಮ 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 ಹಸಿರು ಗಿಣಿಯ ರಾಮ. ಗೂಡಿನಲ್ಲಿ ನೀನು ಬಂದಿ, ಓ ಹಾಡಿನಲ್ಲಿ ನಾನು ಬಂದೆ, ಮಾತಿನಲ್ಲಿ ನೀನು ಬಂದಿ, ಓ ಪ್ರೀತಿಯಲ್ಲಿ ನಾನು ಬಂದಿ. ರಾಮ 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 ಹಸಿರು ಗಿಣಿಯ ರಾಮ, ಗೂಡಿನಲ್ಲಿ ನೀನು ಬಂದಿ, ಓ ಹಾಡಿನಲ್ಲಿ ನಾನು ಬಂದೆ, ಮಾತಿನಲ್ಲಿ ನೀನು ಬಂದಿ, ಓ ಪ್ರೀತಿಯಲ್ಲಿ ನಾನು ಬಂದೆ.